ದಾಖಲೆಯ ಮೊತ್ತಕ್ಕೆ ಮಾರಾಟವಾದ ಟಗರು. 8 ತಿಂಗಳ ಟಗರು 1.48 ಲಕ್ಷ ರೂಪಾಯಿಗೆ ಮಾರಾಟ. ತಾಲೂಕಿನ ಕಿರುಗಾವಲು ಗ್ರಾಮದ ಯುವ ರೈತ ಉಲ್ಲಾಸ್ ಗೌಡ ಅವರು ಸಾಕಿದಂತಹ ಬಂಡೂರು ತಳಿಯ 8 ತಿಂಗಳ ಟಗರು 1.48 ಲಕ್ಷ ದಾಖಲೆ ಬೆಲೆಗೆ ಮಾರಾಟವಾಗಿದೆ. ಉಲ್ಲಾಸ್ ಕೆಲ ತಿಂಗಳ ಹಿಂದೆ ಈ ಟಗರನ್ನ 50,000ಕ್ಕೆ ಖರೀದಿಸಿದ್ರು. ಸದ್ಯ 20 ಕೆಜಿ ತೂಗುವ ಇದನ್ನು ಶಿವಮೊಗ್ಗದ ಜಾವಾದ್ ಎನ್ನುವವರು ಹೆಚ್ಚಿನ ಹಣ ನೀಡಿ ಕೊಂಡುಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವರು ಉಲ್ಲಾಸ್ ಟೈಗರ್ ಅಂಡ್ ಫ್ರೆಂಡ್ ಕಿರ್ಗಾವಲಿಂದ. ಇವ್ರ ಹತ್ರ ಟಾಪ್ ಬಂಡೂರ್ ಬ್ರೀಡ್ ಕ್ವಾಲಿಟಿ ಸಿಗುತ್ತೆ.
ಟಗರಿಗೆ ವಿಶೇಷ ಪೂಜೆ ಮಾಡಿ ಮೆರವಣಿಗೆ ನಡೆಸಿದ ಕುಟುಂಬದವರು ಜಾವಾದ್ ಅವರಿಗೆ ಹಸ್ತಾಂತರಿಸಿದ್ರು.
ನಾವು ಬೆಂಗಳೂರಿಂದ ನಮ್ಮ ಶಿವಮೊಗ್ಗ ತೋಟಕ್ಕೆ ಆಲ್ರೆಡಿ ಒಂದು 40 ಫಿಮೇಲ್ ತೊಗೊಂಡಿದ್ದೀನಿ.
ಅದನ್ನ ನೋಡಲು ಗ್ರಾಮಸ್ಥರು ಮುಗಿಬಿದ್ರು.
ಇದೊಂದು ರೇರ್ ಪೀಸು, ನಮಗೆ ತುಂಬಾ ಇಷ್ಟ ಆಗಿತ್ತು, ಅದಕ್ಕೆ ನಮ್ಮ ಟೈಗರ್ನ ತೊಗೊಂಡಿದ್ದು ಬ್ರೀಡಿಂಗ್ ಪರ್ಪಸ್ಗೆ.
ಇಲ್ಲಿಂದಲೇ 30 ಕುರಿಗಳನ್ನ ಖರೀದಿಸಿದ್ದೇನೆ. ಈ ಟಗರಿನ ಮೂಲಕ ಬಂಡೂರು ತಳಿ ಅಭಿವೃದ್ಧಿಪಡಿಸುವ ಉದ್ದೇಶವಿದೆ ಎಂದು ಜಾವಾದ್ ತಿಳಿಸಿದ್ರು.
ಇದು ಅವ್ರು ಕೇಳ್ತಿದ್ರು 1,60,000. ನಾನು ಹೆಂಗೋ ರಿಕ್ವೆಸ್ಟ್ ಮಾಡಿ ಕನ್ವಿನ್ಸ್ ಮಾಡಿ ಅವ್ರಿಗೆ 1,45,000ಕ್ಕೆ ಡನ್ ಮಾಡಿದೆ.
ಕುರಿ ಸಾಕಣೆ ನಮಗೆ ಜೀವನ ಆಧಾರವಾಗಿದೆ. ಕುರಿ ಸಾಕುವುದನ್ನ ಕೀಳಾಗಿ ಕಾಣುವ ಸಮಾಜದಲ್ಲಿ ಮಗ ಚಿಕ್ಕ ವಯಸ್ಸಿನಲ್ಲೇ ಓದಿನ ಜೊತೆಗೆ ಆದಾಯವನ್ನು ಗಳಿಸ್ತಾ ಇರುವುದು ಖುಷಿ ತಂದಿದೆ ಎಂದು ಉಲ್ಲಾಸ್ ಗೌಡ ಅವರ ತಂದೆ ಮನೋಹರ್ ಹೇಳಿದ್ರು.
ಇದಕ್ಕೂ thanks
ಬಂಡೂರು ತಳಿ ಇತರ ಕುರಿಗಳಿಗಿಂತ ವಿಭಿನ್ನ. ಗಿಡ್ಡನೆಯ ಕಾಲು, ಉದ್ದವಾದ ದೇಹವನ್ನ ಹೊಂದಿರುತ್ತದೆ.
ಕುಮಾರಪ್ಪ ಇನ್ನೊಂಚೂರು ಹಂಗೆ ರೈಟು.
ಈ ಮಾಂಸದ ಖಾದ್ಯ ಬಹಳ ರುಚಿಯಾಗಿರುತ್ತದೆ. ಈ ತಳಿಯ ಕುರಿಗಳು ಬೆರಳೆಣಿಕೆಯಷ್ಟೇ ಮಾತ್ರವೇ ಇದೆ. ಹಳ್ಳಿಗಳಲ್ಲಿ ಹುಡುಕುತ್ತಿರುತ್ತೇವೆ, ಸಿಕ್ಕಾಗ ತಂದು ಸಾಕುತ್ತಿದ್ದೇವೆ ಎಂದು ತಿಳಿಸಿದ್ರು.
ಎಲ್ರಿಗೂ ನಮಸ್ಕಾರ. ಇವರು ಉಲ್ಲಾಸ್ ಟೈಗರ್ ಅಂಡ್ ಫ್ರೆಂಡ್ ಕಿರ್ಗಾವಲಿಂದ. ಇವ್ರ ಹತ್ರ ಟಾಪ್ ಬಂಡೂರ್ ಬ್ರೀಡ್ ಕ್ವಾಲಿಟಿ ಸಿಗುತ್ತೆ. ನಾವು ಬೆಂಗಳೂರಿಂದ ನಮ್ಮ ಶಿವಮೊಗ್ಗ ತೋಟಕ್ಕೆ ಆಲ್ರೆಡಿ ಒಂದು 40 ಫಿಮೇಲ್ ತೊಗೊಂಡಿದ್ದೀನಿ. ಇದೊಂದು ರೇರ್ ಪೀಸು, ನಮಗೆ ತುಂಬಾ ಇಷ್ಟ ಆಗಿತ್ತು, ಅದಕ್ಕೆ ನಮ್ಮ ಟೈಗರ್ನ ತೊಗೊಂಡಿದ್ದು ಬ್ರೀಡಿಂಗ್ ಪರ್ಪಸ್ಗೆ. ಇದು ಅವ್ರು ಕೇಳ್ತಿದ್ರು 1,60,000. ನಾನು ಹೆಂಗೋ ರಿಕ್ವೆಸ್ಟ್ ಮಾಡಿ ಕನ್ವಿನ್ಸ್ ಮಾಡಿ ಅವ್ರಿಗೆ 1,48,000ಕ್ಕೆ ಡನ್ ಮಾಡಿದೆ. ಇದಕ್ಕೂ thanks tiger. Thanks ಅಂತ.
ಕುಮಾರಪ್ಪ ಇನ್ನೊಂಚೂರು ಹಂಗೆ ರೈಟು.